ಹಿರೋ ಹಿರೋ ಒಬ್ಬನ್ನೇ ಲವ್ ಮಾಡ್ಕೊಂಡ್ರೆ ಸಾಲದು, ಹಿರೋ ಡೈರೆಕ್ಟರ್ನ ಲವ್ ಮಾಡ್ಬೇಕು first. You should like him. ಅವ್ರು ಏನ್ ಮಾಡ್ತಾರೆ ಅದಕ್ಕೆ ಸಾಥ್ ಕೊಡ್ಬೇಕು. ಇಲ್ಲ ನಾ ಇದು ತಪ್ಪು ಅದು ಏನೋ ಇದ್ರೂ ಮಾತುಕತೆಯಲ್ಲಿ ಬ- ಒಂದ್ ಸಾಮಾನ್ಯ ಮಾತಾಡ್ಕೋಬಹುದು. ಇಲ್ಲ ಅದು ಅದ್ರಲ್ಲಿ ಈಗೋ ತೋರ್ಸಕ್ ಹೋಗ್ಬೇಡ. ನಮ್ಮಲ್ಲಿ ಈಗೋ ಇರ್ಲಿಲ್ಲ, ಯಾವತ್ತೂ ಈಗೋ ಇರ್ಲಿಲ್ಲ. ಉಪೇಂದ್ರ ಹೇಳ್ಬೇಕಾದ್ರೆ ನಾವು ಕಾನ್ಸಂಟ್ರೇಟ್ ಮಾಡಿ ಕೇಳ್ತಿದ್ವು. ಅದು ಕಾನ್ಸಂಟ್ರೇಟ್ ಕಾನ್ಸಂಟ್ರೇಟ್ ತರ ಮಾಡೋದ್ ಮಾಡ್ಬಿಡ್ತಿದ್ರು. The way ಅವ್ರು ಹೇಳ್ಬೇಕಾದ್ರೆ ಕಣ್ಣು ಗಿಣ್ಣು ಮ- ಮ- ಹಂಗೆ ಮೈ ಗಾಡ್. ನಾನು I think first day ಯಾವತ್ ಕತೆ ಕೇಳಿದ ಅವತ್ತೇ ನಾ ಕ್ಯಾರೆಕ್ಟರ್ ಇದ್ದೆ. ಪ್ರಾಮಿಸ್ ಆಗಿ ಹೇಳ್ಬೇಕಂದ್ರೆ when he said each and every expression, ಇವತ್ತು ಹೇಳ್ತಾರೆ ನಂಗೆ ಶಿವಣ್ಣ ಹಿಂಗ್ ಮಾಡ್ಬೇಕು, ನಾನು ಫಸ್ಟ್ ಇವ್ರು ನೋಡಿದ ತಕ್ಷಣ ಅನ್ಕೊಂಬಿಡಿ ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಅದು ಆಟೋಮೆಟಿಕ್ ಆಗಿ ಒಂದು ಫಿಫ್ಟಿ ಪರ್ಸೆಂಟ್ ಕೂತ್ಕೊಂಡ್ಬಿಡ್ತು. ಫಿಫ್ಟಿ ಪರ್ಸೆಂಟ್ ಕ್ಯಾಮ್ರಾಮನ್ನು, ಆಮೇಲೆ ಅಲ್ಲಿ ನಮ್ಮ ಅಸೋಸಿಯೇಟ್ಸ್, ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲ ಬಂದಾಗ ಎಲ್ಲ ಒಬ್ಬೊಬ್ರು ಹೇಳೋರು. ಎಲ್ಲ ಅವ್ರು ಅವ್ರು ನನ್ನ ಕೆಲಸ ಏನಾದ್ರು ತೋರಿಸ್ಬೇಕಲ್ಲ ಒಬ್ಬೊಬ್ರು. ಅಲ್ಲಿ ಮುರಳಿ ಮೋಹನ್ ಅವರು, ಮುರಳಿ ಮೋಹನ್ ಅವ್ರು ಬರ್ತಿದ್ರು, ಅವ್ರು ಈ ತರ ಈ ತರ ಹೇಳಿ ಶಿವಣ್ಣ ಈ ತರ ಡೈಲಾಗ್ ಅಂತ. ಆದ್ರೆ ಒಬ್ಬೊಬ್ರು, but everybody was so enthusiastic. Even Prem ಅವ್ರ ಕ್ಯಾರೆಕ್ಟರ್ ಇರ್ಬೋದು, ಪ್ರತಿಯೊಬ್ಬರು ಮಾಡಿದಂಥ ಪಾತ್ರಗಳಿರ್ಬೋದು. I think the whole credit goes to Upendra. I think ಇವತ್ತು ತಿರ್ಗಾ ಜಾಯಿನ್ ಮಾಡೋದು ಫಾರ್ಟಿ ಫೈವ್ಲಿ ಹಂಗಾಗ್ಬೇಕನ್ನೋದೇ ನಮ್ಮ ಆಸೆ. ಒಂದು ವಿಭಿನ್ನವಾದ ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ ಇದೆ ನನಗೆ. ಎಲ್ಲೋ ಒಂದು ಸಿಕ್ಸ್ ಥಾಟ್ ಹೇಳ್ತಾ ಇದೆ, ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ, this will be a very good film. ಇಲ್ಲಿ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕೆ ಇಷ್ಟ ಆಗ್ಬೋದು ಅಂತ ಒಂದು ಭರವಸೆ ಇದೆ. ಯಾಕಂದ್ರೆ ಎಲ್ಲ ಇದೆ, ಎವ್ರಿಥಿಂಗ್ is there. ಆ ಓಮ್ ಲವ್ ಅಂತ ಹೇಳಿದ್ನಲ್ಲ, I love you, I love you, you should love me, ಆ ಪಾತ್ರಕ್ಕೆ ಇದೆ ಅದು. ಇಬ್ಬರು ಪಾತ್ರಕ್ಕೂ I love ಅಂದ್ರೆ ನೀವು ಲವ್ ಮಾಡ್ಲೇಬೇಕು ನನ್ನ, ಆ ಥರ ಇದೆ. ನೀವು ಬಂದು ನೋಡಿ cinema. Thank you.
Arjun Janya sir, ನನ್ನ ಪ್ರಶ್ನೆ ನಿಮ್ಗೆ ಹಾಗೂ ನಿರ್ಮಾಪಕರು ಇಬ್ಬರಿಗೂ ಸಹ. ನಿಮ್ಮ ಹಿಂದೆ ಇರುವಂತಹ ಬ್ಯಾನರ್ ನಲ್ಲಿ ಡಾಕ್ಟರ್ shivarajkumar ಅನ್ನುವಂಥದ್ದು ಕರುನಾಡ ಚಕ್ರವರ್ತಿ ಗೊತ್ತಿರುವಂತದ್ದು. ಉಪೇಂದ್ರ ಸರ್ಗೆ ರಿಯಲ್ ಸ್ಟಾರ್ ಅಂತಾರೆ. ರಾಜ್ ಬಿ ಶೆಟ್ಟಿ ಅವರಿಗೆ ನಿಮ್ಮ ಸಿನಿಮಾ ಮೂಲಕ ಒಂದು ಟೈಟಲ್ ಕೊಡೋದಾದ್ರೆ how can you fill that blank?
Madam, ನಾನು ಟೀಸರ್ ಮಾಡಿದಾಗ ಏನೋ ಒಂದು ಹಾಕಿದ್ದೆ. ಅವ್ರು ಫಸ್ಟ್ ಬಂದು, ಸರ್ ಅದನ್ನ ತೆಗಿತೀರಾ ಇಲ್ವಾ ಅಂತ ಹೇಳಿದ್ರು. ನೀವು ತೆಗ್ದಿಲ್ಲ ಅಂದ್ರೆ ನಾನು ಬರಲ್ಲ ಅಂತ. ನಾನು ನೋಡ್ದಂತಲ್ಲಿ ಮೇಡಮ್, is very very, ಏನ್ ಹೇಳ್ತಾರೆ, is original. ಅವ್ರಿಗೆ ಯಾವ ಪಟ್ಟ ಬೇಡ. ಅವರು he's very simple, very original. He just want to love the art and just want to be an actor. ಅವ್ರಿಗೆ ಪಟ್ಟಗಳು ಮೀರಿದ್ರು.
ಸರ್, ಸಿನಿಮಾದಲ್ಲಿ ವಿ ಎಫ್ ಎಕ್ಸ್
ನಾನೇ ಕೊಟ್ಬಿಡ್ತೀನಿ. S S S Raj B Shetty ಅಂತ, soul star.
Raj B sir, official ಆಗಿ ಅನೌನ್ಸ್ ಆಯ್ತು ನಿಮ್ಗೆ ಟೈಟಲ್.